ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So ಈಗ ನೋಡ್ತಾ ಇದ್ದೀರಾ, ಅಮ್ಮನ ಮನೆಯಲ್ಲಿ ಇದ್ದೀವಿ. ಅಮ್ಮನ ಮನೆಯಲ್ಲಿ ದೀಪಾವಳಿ ಸೆಲೆಬ್ರೇಷನ್ ಇರೋ ಕಾರಣ ನಾನು, ಅಕ್ಕ, ತಂಗಿ ಮಕ್ಕಳು ಎಲ್ಲರೂ ಕೂಡ 3 ದಿನ ಮುಂಚಿತವಾಗಿಯೇ ಅಮ್ಮನ ಮನೆಗೆ ಬಂದಿದ್ದೀವಿ. ಈಗ ನಡೀತಾ ಇರುವಂಥದ್ದು ತಿಂಡಿ ಮಾಡುವಂಥ ಪ್ರೊಸೆಸಿಂಗ್ ನಡೀತಾ ಇದೆ. ಚಕ್ಲಿ ಮಾಡ್ತಾ ಇದ್ದೀವಿ. ಹಾಗೆ ನಿನ್ನೆ ಸ್ವಲ್ಪ ತಿಂಡಿ ಮಾಡಿದ್ದಾರೆ. ನಿನ್ನೆ ಅಕ್ಕ ಮತ್ತು ತಂಗಿ ಮಕ್ಕಳು ಬಂದಿದ್ದರು. ನಾನು ಬರೋದಕ್ಕಾಗಿರಲಿಲ್ಲ. ನನ್ನ ಮಗ ಹಾಸ್ಟೆಲಿಂದ ಬರ್ತಾಯಿದ್ದ, ಬಂದಿದ್ದು ನೈಟ್ ಆಯಿತು. ಹಂಗಾಗಿ ನಾನು ಮರುದಿನ ಅಂದರೆ ಬೆಳಗ್ಗೆಗೆ ಇವತ್ತು ಎದ್ದು ಬಂದಿರೋದು. ನಿನ್ನೆ ಬಂದು ಸ್ವಲ್ಪ ಕಜ್ಜಾಯ, ಚಿಕನ್ ಉಂಡೆ ಇದೆಲ್ಲನೂ ಮಾಡ್ಕೊಂಡಿದ್ದಾರೆ. ಇವತ್ತು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇದೆಲ್ಲನೂ ಮಾಡುವಂಥ ಒಂದು ದಿನ ಆಗಿರುತ್ತೆ. ಸೊ ತಿಂಡಿ ಅಂತ ಮಾಡೋದು ಅಂತಲೇ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ. ನಮ್ಮ ಒಂದು ಮಾತುಕತೆ ಯಾವ ರೀತಿಯಲ್ಲಿ ಇರುತ್ತೆ, ಹಬ್ಬದ ಸೆಲೆಬ್ರೇಷನ್ ಯಾವ ರೀತಿಯಲ್ಲಿ ನಡೆಯುತ್ತೆ, ಇದನ್ನು ನಾನು ಕಂಪ್ಲೀಟಾಗಿ 3 ಡೇಸ್ ಏನಿರ್ತೀನಿ ಅದು ಪೂರ್ತಿ ಈಗ ನಮ್ಮ ವಿಲೇಜ್ ವ್ಲಾಗಿನೇ ಆಗಿರುತ್ತೆ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ನಮ್ಮ ವಿಲೇಜ್ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಕುಳ್ಳುಂಗ್ ಹಾಲು ಕೊಡು.
ವಾಯ್ಸ್ ಓವರ್ ಕೊಡಬೇಕಾದ್ರೆ ಬೇಕು ಬೇಕು ಅಂತ ಡೈಲಾಗ್ ಹೊಡಿತಾಳೆ ಫ್ರೆಂಡ್ಸ್ ನನ್ನ ತಂಗಿ ಬಂದ್ಬಿಟ್ಟು. ಬಾರೇ. ಓಕೆ ಫ್ಯಾಮ್, ಈ ರೀತಿನಲ್ಲಿ ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತೀರಲ್ಲ. ಹಾಗೆ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದಂತೂ ಮರಿಬೇಡಿ, ಓಕೆನಾ?
ನಿಮ್ದು ಐತೆ. ಅಪ್ಪ ಯಾರು ಹೇಳ್ತಾರೆ?
ಏನಿದೆ ನಂದು?
ನಾನು ಬೆಂಗಳೂರಲ್ಲಿ ಸೇರ್ಕೋತೀನಿ.
ಬೆಂಗಳೂರಲ್ಲಿ ಚೆನ್ನಾಗಿರಲ್ಲ, ಸುಮ್ಮನಿರಪ್ಪ.
ನಾನು ಮೈಸೂರಲ್ಲಿ ಸೇರ್ಕೋತೀನಿ.
ಬೆಂಗಳೂರಿಗೆ ಕಾಲೇಜು ಅಷ್ಟು ಹೋಗ್ಬಾರ್ದು.
ಹಾಸ್ಟೆಲ್ಗೆ ಹೋಗ್ಬಾರ್ದು ಬೆಂಗಳೂರು.
ಬೆಂಗಳೂರಿಗೆ
ನಾರಾಯಣ ಅಂತ?
ಬರೀ 3 ವರ್ಷ ಅಲ್ಲಿ ಹಾಕಿದ್ದು ವೇಸ್ಟು. ಬೆಂಗಳೂರಿಗೆ ಒಂದು ವರ್ಷ ಹಾಕು ಸಾಕು.
ನಾರಾಯಣ ಅಂತ ಒಂದು ಕಾಲೇಜ್ ಐತೆ.
PUC ಮುಗಿಸ್ಕೊಂಡು ಆಮೇಲಿಂದ ನಿನ್ ಡಿಸಿಷನ್ನು, ಎಲ್ಲಾರು ಸೇರ್ಕೊಳ್ಬೇಕು. PUC ಒಂದಲ್ಲಿ ಮುಗಿಸ್ಕೊ. ಆ ಸರ್ ಕೇಳ್ತೀನಿ, ನಿಮ್ಗೆ ಯಾರು ಮಾತಾಡಕ್ಕೆ ಹೇಳಿದವರು, ನಿಮ್ಗೆ ಯಾರು ರೈಟ್ಸ್ ಕೊಟ್ಟವರು ಅಂತ. ಯಾರೋ ಸರ್ ಹೇಳಿದಾರಂತೆ ಸೈನ್ಸ್ಗೆ ಬೆಂಗಳೂರಿಗೆ ಸೇರ್ಕೊ ಅಂತ.
ಹ್ಞೂ, ಯಾರು ಸರ್ ಹೇಳಿ?
ಕೇಳ್ತೀನಿ ಬಂದಿ ಸರ್.
ಕೇಳಿ.
ನೀವೇನ್ ಕೊಡೋರು, ನೀವೇನ್ ಬಿಡೋರು, ನಿಮ್ಗೆ ಯಾಕೆ ಅಂತ. ಏನ್ ನೋಡ್
ಇಲ್ಲಿ ಇನ್ನೂ ಇಷ್ಟು ಉಳಿದಿದೆ.
ನಾಳೆ ನಾಳೆ ಕೊಡೋಕು ಆಳೆ ಮುಂದೆ ಕೊಟ್ಬಿಟ್ಟು ಅವರೆಲ್ಲ ಅವ್ರ ಅವ್ರ ಕಡೆ ಮಾಡ್ಕೊಂಡು ಬಂದ.
ಅಣ್ಣ ನಾ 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 ನೀನು.
ನಮ್ಮ ಮಮ್ಮಿನೂ ಸರಿ.
ಏನು ಬೇರೆ ಮಕ ಬೇರೆ ತಿರ್ಗಿಸ್ಕೊತಿಯಲ್ಲಕ್ಕೆ?
ಬೇರೆಯವಳು ನಾನು.
ನಾವು ಅನ್ನದೇ ಹಾಕ್ತಾ ಗೊತ್ತು ಸಾರಿ ಥರ ಬಿಡೋದು ಒಂದು ದಿವಸ ನೋಡ್ಲ ಪಾಪ.
ಅಯ್ಯೋ, ಈ ಥರ ಇಲ್ಲಿ ಬಿಳಿಕೆರೆಲೆಲ್ಲ ಹಿಂಗೆ ಅನ್ಸುತ್ತೆ. ಬಿರಿಯಾನಿ ರೈಸ್, ಬಿರಿಯಾನಿ ರೈಸ್, ಬಿರಿಯಾನಿ ಅದು.
ತಾತನು ಮೊಮ್ಮಗನು ಬಿರಿಯಾನಿ ಪಾರ್ಸಲ್ ತಂದು ತಿಂತಾ ಇದ್ದಾರೆ ಫ್ರೆಂಡ್ಸ್.
ಅದೇನು ಇಲ್ವಲ್ಲ?
ಏಯ್, ಐತೆ.
ಏ, ಕುಷ್ಕನ ಬಿರಿಯಾನಿನದು.
ಹಾಕು.
ಬಿರಿಯಾನಿ ರೈಸ್ ಥರ ಅದ ಇದು, ಬಿರಿಯಾನಿ ಥರ ಇಲ್ಲ.
80 ರೂಪಾಯಿ.
ಓ, ನೀನು ಹೇಳ್ಬೇಕಾ ಕಬಾಬ್ ಕಟ್ಟಿಸ್ಕೊ ಬರ್ಬಿಯಪ್ಪ ಅಂತ.
ಅದು ಈರುಳ್ಳಿ ಪಾರುಳ್ಳಿ ಎಲ್ಲವೇ ಹಾಕೊಂಡು.
ಸಾಂಬಾರು ಹಾಕೋ.
ಸೇರ್ವಾ.
ತಿಂದಾದ್ಮೇಲೆ ಇಲ್ಲಿ ಬಂದು ಮುಟ್ಕೋಬೇಡಿ ನಾನು ಕೇಳು.
ಅಕ್ಕ, ಅತ್ತಾಗ ನೀನು ಬಂದ್ಬಿಡು.
ನನ್ನ ಮಗ ನೆನ್ಕೊಂಡು ಬಿರಿಯಾನಿ ತಿನ್ನಬೇಕು ಅಂತ ಅವನು ಹಾಸ್ಟ್ಲಿಂದ ಬಂದಿರೋದ್ರಿಂದ ಇವಾಗ ದೀಪಾವಳಿ ಈ ಕಾರ್ತಿಗೆ ಏನು ಮಾಡಲ್ಲ, ತಿನ್ನಲ್ಲ.
ಹಾಕೋ ಹಿಂಗೆ.
ಹಂಗಾಗಿ ಇವತ್ತು ಲಾಸ್ಟು ತಿಂಡಿ ಮಾಡ್ತಾ ಇದ್ದೀವಿ. ಇಲ್ಲಿ ತಿನ್ಕೊಬಿಟ್ಟು ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳಿ ತರಿಸ್ಕೊಂಡಿರೋದು ಅಲ್ವೇನೋ? ಚೆನ್ನಾಗೈತಪ್ಪ ಟೇಸ್ಟು? ಚೆನ್ನಾಗಿದ್ದದ? ಚೆನ್ನಾಗಿದಂತೆ ಕಣಕ್ಕ.
ಮುಸ್ಲಿಂ ಅವ್ರು ಮಾಡಿರೋದು ಇನ್ನೇನು. ಶಿಲ್ಪಮ್ಮ ಬಂದ, ಶಿಲ್ಪಮ್ಮ. ಏ ಬಂದ ಬಂದ.
ನೋಡಿ ಅಲ್ಲಿ ಅವ್ಳು ಸುಬ್ಬಿಯ ತಾತು ತಕೊಂಡ್ಬಿಟ್ಟು ಹೆಂಗ್ ಆಡ್ತಾವಳೆ.
ಗುಬ್ಬಿ.
ಸುಬ್ಬಿ, ಸುಬ್ಬಿ ಅಲ್ಲ.
ಇಲ್ಲಿ ಇವರು ಚಿಕನ್ ತಿನ್ಬಿಟ್ಟಾರೆ ಮುದ್ದೆ, ಅದಕ್ಕೆ ಏನು ಮುಟ್ಕೊಳಂಗಿಲ್ಲ. ಈ ಕಡೆ ಬರಂಗೂ ಇಲ್ಲ, ಈ ಕಡೆ ಸೈಡ್ ಇಲ್ಲ. ಅದಕ್ಕೆ ಇವರು ಮತ್ತೆ ಅವರು ಸೇರ್ಕೊಂಡು ಕಟ್ ಮಾಡ್ಬಿಟ್ಟು
ಮಸಾಲೆ ರೆಡಿ ಮಾಡ್ಕೊಡ್ತಾವ್ರೆ.
ಮಸಾಲೆ ರೆಡಿ ಮಾಡ್ಕೊಡ್ತಾರೆ. ಇವ್ರು ಬರೀ ತಿರ್ಗೋದು.
ನಾನೇ ಮಾಡ್ತಾ ಇರೋ.
ಅಲ್ಲಿ ನೋಡಿ, ತಾತನ ತಾವು ಕ್ಯಾವೆ ಕೊಡ್ತಾವ್ರೆ.
ಅವ್ವ, ಹಾಲು ಬಿಡಿಸ್ಕೋಬೇಕಲ್ಲ. ಶಿಲ್ಪಮ್ಮ, ತಗಮ್ಮ ತಗಮ್ಮ ತಗಮ್ಮ.
ನಾನು ಎದ್ದೇಳ್ತೀನಿ ಬಿಡು.
ಅಕ್ಕ, ಒಂದ್ ಸ್ಪೂನ್ ಹಾಕ್ಲಾ? ಅಕ್ಕ, ಎಲ್ಲಿ? ಕಡಿಮೆ ಉರಿಗೆ ಮಾಡ್ಕೊಂಡು ಸ್ವಲ್ಪ ಖಾರದ ಪುಡಿನ ಫ್ರೈ ಮಾಡು. ಅದಾದ್ಮೇಲೆ ನೀರ್ ಹಾಕ್ಕೊಡ್ತೀನಿ.
ರುಚಿ ತಂದಾಕ್ತಾ?
ಹಾಕಿಲ್ಲ. ಅಕ್ಕ, ಒಂದ್ ಸ್ಪೂನ್ ಹಾಕ್ಲಾ, ಒಂದೂವರೆ ಹಾಕ್ಲಾ?
ಒಂದು ಸ್ಪೂನ್ ಸಾಕು.
ಮಸಾಲೆ ಅದು ಗ್ರೇವಿ.
ಮನೆ ಕ್ಲೀನ್ ಮಾಡ್ತಾ ಇದೀವಿ ಅಂತವೆ ಹಬ್ಬಕ್ಕೆ, ನೀನ್ ತಿನ್ನಲ್ಲ ಅಂತವೆ ಷಷ್ಠಿ ಗಂಟ. ಇಲ್ಲಿ ನೋಡಿದ್ರೆ ಬರೀ ಬೇಸ್ಕೊಂಡ್ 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 ತರ್ಸ್ಕೊಂಡ್ ತಿಂತವೆ. ಇವೇನ್ ಎಲ್ಲೋದ್ರು ತಿನ್ನವೆ ಅಂತ. ಅಲ್ಲೂ ತಿಂತವೆ, ಇಲ್ಲೂ ತಿಂತವೆ, ಅಲ್ಲೂ ತಿಂತವೆ, ತಿಂತಾ ಇರ್ತವೆ ಬೇಸ್ಕೊಂಡ್ ಬೇಸ್ಕೊಂಡ್.
ಅದು ಹೆಚ್ಚು ಹೆಚ್ಚು ನಮ್ಮ ಶಾಲಿನಕ್ಕ.
ಅವಕ್ಕೇನ್ ಕೆಲಸ ಅಂದ್ರೆ ಬೇಸು ತಿನ್ನು, ಬೇಸು ತಿನ್ನು ಅಷ್ಟೇ.
ಹೇಮಂತು, ನೀವು ಪಕ್ಕ ಪಕ್ಕ ನಿಂತ್ಕೊಳ್ಳಿ. ನೀವಿಬ್ರು ಹೋಗು, ನೀವು ಪಕ್ಕ ಪಕ್ಕ ನಿಂತ್ಕೊ. ನೀವಿಬ್ರು ಅವಳಿ ಜೋಡಿ ಥರ ಕಾಣ್ತೀರ ಇಲ್ವ ನೋಡೋಣ.
ಅವಳಿ ಜೋಡಿ ತರ ಕಾಣಲ್ಲ ಅವರು.
ಮತ್ತೆ?
ಎಷ್ಟು ಪಾವ್ ಅಕ್ಕಿಗೆ?
ಮತ್ತೆ ಅವಳಿ ಜೋಡಿ ತಾನೆ ಅವರು, ಮತ್ತೆ ಕಾಣಿಕಿಲ್ವಾ?
ಎಲ್ಲಿ ಕಾಣ್ತಾ ಇದಾರೋ?
ಸಾಕಾಗ್ಲಿಲ್ಲ ಅಂದ್ರೆ ವೈಟ್ ರೈಸ್ ಐತೆ.
ಬರೀ ಒಂದು ಸೇಮ್ ಹುಡುಗಿ ಆಗಿದ್ರೆ ಕಾಣ್ತಿದ್ರು ಅಲ್ವಾ?
ಒಂದೇ ತರದವಾಗಿರ್ ಕಾಣುವು.
ಇವರು ಮೇಲ್ ಗ್ಯಾಮೆಟ್ಸ್ ಮತ್ತೆ ಫೀಮೇಲ್ ಗ್ಯಾಮೆಟ್ಸ್ ಆಗೈತೆ.
ಇನ್ನುವೇ ಯಾಕ?
ಓಕೆ.
ಸಾಕಲ್ವಾ?
ಗೊತ್ತಿಲ್ಲ. ಅಷ್ಟು ಹಾಕು ಅಂತಂದ್ರೆ ನಾ ಕಾಳಂತೆ ಹಾಕು.
ಏ, ಗ್ರೇವಿಗೆ.
ಹೇಮಂತು, ಇವನು ಹೇಮಂತ್. ಈ ಕಡೆ ತಿರ್ಗೊಳ್ಳಿ. ಇವನು ಹೇಮಂತು, ಇವನು ಇಮ್ಮ. ಅವಡಿ ಜೋಡಿ, ಅವಡಿ ಜೋಡಿ ಥರ ಕಾಣಲ್ಲ. ನೀನೇ ಇಮ್ಮ. ಇವನು ಅವ್ರ ಅಣ್ಣ, ದೊಡ್ಡಣ್ಣ.
ಅಣ್ಣ, ಟಿನ್ಸು ಟಿನ್ಸು.
ಟ್ವಿನ್ಸಾ?
ತಿನ್ಸು.
ನೀನು ಮಾತ್ಕೊಬಿಟ್ಟಿದಿ.
ಟೆನ್ಸು ಟೆನ್ಸು. ಹ್ಞೂ, ಆಯ್ತು, ಆ ಕಡೆ ಎದ್ದೋಗಿ ಈಗ.
ನಾನೇ ಬರ್ತೀನಿ.
ಏನು ವಡೆ ಮಾಡಿದ್ಯಾ?
ನೋಡಕ್ಕ, ಅವ್ನು ಹೆಂಗ್ ಆಡ್ತಿದ್ದಾನು.
ಹಾಕೊಂಡ್ರೆ ಶಿಲ್ಪಮ್ಮ ಮಾತ್ರ ಏನ್ ಮಾಡ್ತಾಳೆ ಅಂತ ಗೊತ್ತಿಲ್ಲ, ಎಷ್ಟು ಕಿರ್ಚುತ್ತಾ ಇದ್ರು.
ಅಣ್ಣ ನೀರು.
ಅಯ್ಯೋ, ನನ್ನ ಮಗ ನನ್ನ ಮಗ ಎಲ್ಲದಕ್ಕೋತ್ರೆ ನನ್ನ ಮಗ ನನ್ನ ಮಗ ಅಂತ ಎಷ್ಟು ದೊಡ್ಡವನಾಗಿರೋರ್ನ ಮತ್ತೆ ಸಿಗಾಕಂದ್ರೆ ಹೊರ್ಸ್ಕತಿ ಅಂತ ನೀನೇ ಅಂತೀಯ, ಮತ್ತೆ ಡೀಸೆಂಟ್ ಆಗಿರೋ ಅಂತ ನೀನೇ ಅಂತೀಯ.
ನಾನು ಅಂತೀರಾ?
ಹಾಂ.
ಮುದ್ದು ಅಂತ ಆಮೇಲೆ ಹೊಡಿತೀರಾ? ಎಮ್ಮೆ ಕೋಣ. ಇವನೇ ಕಾಣಿಸ್ತಾನೆ.
ನನ್ ಮುದ್ದು ಅಂತ.
ನಾನು ಏನೋ ಅಂತ ಕರೀತೀರಾ, ನಾನೇ ಅಂತ ಕರೀತೀನಿ.
ಕುಬ್ಬಿ, ಮಂಚ ಮುಡ್ಸ್ಕೋಬಾರ್ದು. ಏ, ನೀನ್ ದೊಡ್ಡವನು, ಅಲ್ಲಿ ಕೂತ್ಕೋ ಕೂತ್ಕೋ.
ಇವನು ರಾಜ, ಇವನು.
ಅಲ್ಲಿ ಕೂತ್ಕೊಳ್ಳೆ.
ರಾಜ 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 ರಾಣಿ ಹೋಗೋಟ ತಗೋಬೇಡ ನೀ. ನೀನ್ ಹೆಂಗ ಮಾಡಬೇಡ, ಹೋಗ್ ಕೂತ್ಕೋ ಕಡಿಕೆ. ಊಟ ತಗೋಬೇಡ. ಊಟ ತಗೋಬೇಡಿ.
ಆಮೇಲೆ ಏನಾರು ಆಯ್ತಂದ್ರೆ, ನಂಗೆ ಏನಾರು ನೋವು ಆಯ್ತಂದ್ರೆ ನಿಂಗೂ ಸುಡ್ತೀನಿ.
ಸುಟ್ಬಿಟ್ಟಿ ಅವಳಿಗೆ?
ಹ್ಞೂ.
ಸುಟ್ಟಿಯಾ? ಏ ಸುಡೆ, ಅವ್ನು ನಿನ್ಗೆ ಹೆಂಗ್ ಸುಡ್ತಾನೆ ನೋಡ್ಬೇಕು, ಸುಡೆ. ಕೊಡ್ತೀರಿ ಅಲ್ಲಿ ಬರವಂತ.
ಭಗವಂತ ಬಂದ್ರು ನಾನು ಸುಮ್ಮನೆ ಇರೋದಿಲ್ಲ.
ಏನ?
ಭಗವಂತ ಬಂದ್ರು ಸುಮ್ಮನೆ ಇರೋದಿಲ್ಲ.
ಯಾಕೆ? ಅವ್ವ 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 ಅವ್ವ, ಅವೇನ್ ಕೈ ಕಾಲು ಅವ್ವ ಅಂತ ಕಾಣನೆ. ಅಕ್ಕಿ ಸುಡ್ಬಿಟ್ಟ ನಾನು ಎತ್ಕ ಬರ್ತೀನಿ ತಾಯಿ.
ಏ, ಬೇಗ ಹೋಯ್ತೀರಿ ನೋಡಮ್ಮ, ಬೇಗ ಹೋಯ್ತೀರಿ ಎತ್ಕವ್ರಕ್ಕೆಲ್ಲಾನು.
ಅಕ್ಕಿ ಸುಡ್ಬಿಟ್ಟು ಬರೋಷ್ಟ್ರಲ್ಲಿ ಓಡಾಗಿದ್ದೀರಲ್ಲ ಎತ್ಕ ಬರಕ್ ಬೇಕೆ?
ಅದಾದದ ಫಸ್ಟ್ ನೋಡು.
ಆಗಾಗ ನೋಡು ಸರಿ ತಗೊಂಡೆ.
ಹ್ಞೂ, ಆಯ್ತದಲ್ಲ.
ಏನಾರ ಆಫ್ ಮಾಡೋದು.
ಆಯ್ತದೆ ನೋಡು. ಏನು ಕೊಟ್ಟಿಯ? ನಾನು ಕಣ್ಣಲ್ಲೇ ಹೇಳ್ಬಿಡ್ತೀನಿ, ಆಯ್ತದೆ. ಅಕ್ಕ, ಇಡು ಇಡು, ಫುಲ್ ಬಿಡೋದನ್ನ.
ಹೋಯ್ತು ತೊಳಕ್ಕೆ.
ಅದೇನಾರು ಆಯ್ತು ಅಂದರೆ ನೀಟಾಗಿ ಮಾಡ್ತಾವ ಮಾಡ್ತಾವ, ಶಾಲಕ್ಕ ಮಾಡ್ತಾವ.
ಬಿಸಿ ಆದ್ರೆ ಎತ್ತಕ್ ಹೋಯ್ತಿಲ್ಲ ಸೇಸು.
ಈ ಚೀ ಓ.
ನೀನೇ ಮಾಡಿದ ಕೆಲಸ.
ಅಮ್ಮ ಶಿಲ್ಪಮ್ಮ, ನಿಮ್ ಕೇಳ್ದಂಗೆ ಅಕ್ಕಿ ಆಗ್ತಾ. ಕುದಿಯೋ ಮಟ್ಟ ಸ್ವಲ್ಪ ತಡ್ಕೋಬೇಕು, ಪೇಷನ್ಸ್ ಪೇಷನ್ಸ್.
ಏನು ಮಾಡ್ತಾ ಇದ್ದೀರಾ ಅಕ್ಕ? ನಾಳೆ ಹತ್ತಂತ ಬನ್ನಿ.
ನಾಳೆ.
ಅಕ್ಕ.
ಡೇಟ್ ಕರೆಕ್ಟ್ ಆಗಿಲ್ಲಪ್ಪ, ನಾಳೆ ಬಂದಾಗ.
ಏ, ಇಂಚೋರು ಮಾಡಿರೋದು.
ನಾಡ್ದು.
ಅಮ್ಮ, ಅಮ್ಮ.
ನಿಮ್ಗೆ ಹೇಳಿವರು
ಅವ್ರ ಕಲೆಕ್ಷನ್ ನೀನೇ ಇರ್ತೀಯಲ್ಲ.
ಸಂಜೆ ಬರೋ ಹೇಳ್ತಿದ್ರು.
ನಾನು ಫಾರ್ಮಾಲಿಟೀಸ್ ಇಟ್ಕೊಂಡಿಲ್ಲ ಅನ್ನಪ್ಪ.
ಮಾಡಿಲ್ವಾ? ಮತ್ತೆ ಆ ಪಾರ್ಟಿ
ನಾನು
ಫಾರ್ಮಾಲಿಟೀಸ್ ಎಲ್ಲ ಇಟ್ಕೊಳ್ಳಲ್ಲ ನಾನು.
ಸಂಜೆ ಬರ್ತಾರೆ ಹೋಗ್ತಾರೆ ಅಂತ ಹೇಳ್ತಾರೆ.
ನಾನೇ ಮುಂದಾಗಿ ಬಂದು ನಾನೇ ಎಲ್ರಿಗೂ ಫೋನ್ ಮಾಡಿ ಕರಿತೀನಿ, ಬನ್ನಿ ನಮ್ಮ ಮನೆ ಹಬ್ಬಕ್ಕೆ ಅಂತ.
ಯಾರು ಮಾತಾಡ್ತಾರೆ ಅಂತ.
ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ಹೋಗೆಸು ವಿಡಿಯೋ ಮಾಡ್ಲಿ, ತಿರ್ಗಾ ತಿರ್ಗಾ ಹೇಳ್ತೀನಿ.
ಈ ಇದಕ್ಕೆ ಇಲ್ಲ ಅಂದ್ರೆ.
ನಿಮ್ಮ ಅಪ್ಪಂಗೆ. ಹಾಂ,
ಹಾಗೆ ಫ್ಯಾಮ್, ಬಿರಿಯಾನಿ ಎಲ್ಲ ರೆಡಿಯಾಗಿ ತಿಂತಾ ಇದ್ದಾರೆ, ಹಾಕೊಟ್ಟಿದ್ದೀವಿ. ಹಾಗೆ ಈಗ ಲಾಸ್ಟಿಗೆ ನಾನು ನಮ್ಮಮ್ಮ ಮುಡಿಸ್ಕೊಂಡಿಲ್ಲ. ಅವ್ರಿಗೇನೇನು ಬೇಕು ನೀರು ಗೀರು ಎಲ್ಲ ಎಲ್ಲ ಕೊಟ್ಬಿಟ್ಟು ಆದಮೇಲೆ ಒಬ್ರಿಗೆ ಯಾರಿಗಾದ್ರೂ ನೀರು ಕೊಟ್ಬಿಟ್ಟು ಅದಾದಮೇಲೆ ತಿನ್ನಬೇಕು. ಬಿರಿಯಾನಿ ಮತ್ತು ಗ್ರೇವಿ ಓಪನ್ ಮಾಡಿ. ಶಾಲಿನಿ ವೈಡಿ, ಶಾಲಿನಿ ವೈಡಿ, ಏನ ಟೂ ಬಿಟ್ಟಿದೀಯಾ? ಏಕೆ?
ಸುಮ್ಮನೆ ತಿನ್ನಪ್ಪ, ನನ್ ಸುದ್ದಿ ಯಾಕೆ ಹಿಂಗೆ?
ಅವಳು ಸುದ್ದಿ ಯಾಕಪ್ಪ ನಿಮಗೆ?
ನಾನು ಅವ್ಳ ಸುದ್ದಿ ಏನ್ ಮಾತಾಡ್ದೆ?
ಎಲ್ಲ ಗ್ರೇವಿ, ಗ್ರೀನ್ ಗ್ರೇವಿ ರೆಡಿಯಾಗಿದೆ. ಹಾಗೆ ಹಬ್ಬ ಕ್ಲೀನ್ ಮಾಡಿಕೊಂಡು, ಹಬ್ಬ ಮಾಡಿಕೊಂಡು, ನಾನ್ ವೆಜ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೇಡಿ. ನಮಗೆ ಬಂದು ಎರಡೆರಡು ಹಾಲಿದೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮದು ಎಷ್ಟು ದೊಡ್ಡ ಅಜ್ಜಾರ ಇದೆ ಅಂತ ಹೇಳಿ. ಇಲ್ಲಿಂದ ಒಳಗಡೆ ಯಾರು ಹೋಗಲ್ಲ, ಇಲ್ಲಿಂದ ಆಚೆಗೇನೆ ಸ್ಟಾಪು.
ಎರಡು ಚೆನ್ನಾಗಿದೆ.
ಇವಾಗ ಎಲ್ಲರೂ ತಿಂದ್ಬಿಟ್ಟು
ಮೂರು ಮಂದಿಗೆ ಸೇರಿ.
ತಿಂದಾದ್ಮೇಲೆ ಇರಿ ಒಂದು ನಿಮಿಷ. ಹಾಂ, ತಿಂದಾದ್ಮೇಲೆ ಎಲ್ಲರೂ ಸ್ನಾನ ಮಾಡಿಕೊಂಡು ಈ ಹಾಲೆಲ್ಲ ಇಷ್ಟಾಗಲ ಎಲ್ಲ ಪೂರ್ತಿ ಸೀಟ್ಕೊಂಡು ಬಿಡೋದು. ನೋಡ್ತಾ ಇದ್ದೀರಲ್ಲ, ಇದು ಒಂದು ನಮ್ಮದು. ಈ ಕಡೆಯಿಂದ ಒಳಗಡೆ ಯಾರು ಬಂದಲ್ಲ, ಇಲ್ಲೆಲ್ಲ ಏನು ಮುಡಿಸ್ಕೊಳ್ಳೋದಿಲ್ಲ.
ಹಾಗೆ ನಾವು ಎಡೆ ಇಡೋದು ಈ ಮನೆಯಲ್ಲಿ. ಅಲ್ಲಿಂದ ಬಂದರೆ ನಮ್ಮ ಕಿಚನ್ ಇರೋದು ಇಲ್ಲಿ. ಸೊ ಹಾಗಾಗಿ ನೋ ಟೆನ್ಷನ್, ಯಾವುದೇ ರೀತಿ ತೊಂದರೆನೂ ಇಲ್ಲ ನಾನ್ ವೆಜ್ ಮಾಡ್ಕೊಳ್ಳೋದ್ರಿಂದ. ಆ್ಯಂಡ್ ಭಾನುವಾರ ಇವತ್ತು. ಅಪ್ಪ ಏನು ಇನ್ನು 2 ಡೇಸ್ ಇದೆಯಲ್ಲ, ತಿನ್ಕೊಬಿಟ್ಟು ಅದಾದಮೇಲಿಂದ ಮಾಡ್ಕೊಳ್ಳೋದು, ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಮಲ್ಕೊಳ್ಳೋದು. ಈಗ
ಯಾಕೆ ನೀನು ಬೀಳಿಲ್ಲ ಅಂತಲಾ?
ಮಾಡಬೇಕು ಅನ್ನೋದೇನು ಇರಲಿಲ್ಲ, ಬಟ್ ನನ್ನ ಮಗ ಹಾಸ್ಟ್ಲಿಂದ ಬಂದ ಅಲ್ವಾ.
ನಾನು ತಂದಿದ್ದೀನಿ.
ಇನ್ನು ಇವಾಗ ಮತ್ತೆ ಇವತ್ತು ತಿನ್ಕೊಳ್ಳಿಲ್ಲ ಅಂತ ಅಂದರೆ ಇನ್ನು ಪೂರ್ತಿ ಕಾರ್ತಿಗೆ ಮುಗಿಯೋ ತನಕ ತಿನ್ನಲ್ಲ ಅವನು. ಇನ್ನೊಂದು ವೀಕು ಹೊಟ್ಟೋಯ್ತಾನೆ.
ಏ ಸಣ್ಣ ಹಂಗನ್ಬೇಡ.
ಏನು ಫೈನಲ್
ನನ್ನ ಮಗ ವರ್ಷ ವರ್ಷ ಬರ್ತಡೆಗೆ ಫ್ರೆಂಡ್ಸ್ನೆಲ್ಲ ಕರ್ಕೊಬಂದು ಮಾಡ್ಸಿ ಮಾಡ್ತೀನಿ ಅಂತ ಇಕ್ತಿದ್ದ.
ಏನ?
ನನ್ನ ಮಗ ವರ್ಷ ವರ್ಷ ಬರ್ತಡೆಗೆ ಫ್ರೆಂಡ್ಸ್ನೆಲ್ಲ ಕರ್ಕೊಬಂದು ಪಾರ್ಟಿ ಮಾಡ್ಸಿಕ್ತಿದ್ದ.
ಹ್ಞೂ
ಈಗ ಬರ್ತಡೆಗೆ ಹಾಸ್ಟೆಲಲ್ಲಿದ್ದ, ಅದಕ್ಕೆ ಇವತ್ತು ಮಾಡ್ಸಿಕ್ತವ್ ನೀನು.
ಹ್ಞೂ ಇವತ್ತು ಪಾರ್ಟಿ ಮಾಡ್ತಾಯಿದ್ದೀವಿ ಅಂತ.
ಅನ್ನ ತಗೊಂಡ್ಬರ್ಬೇಕು.
ಹ್ಞೂ ಹ್ಞೂ ಓಕೆ ಓಕೆ ಫ್ಯಾಮ್, ಎಲ್ಲರೂ ಊಟ ಮುಗಿಸಿ ಸ್ನಾನ ಎಲ್ಲ ಮಾಡಿ ಮಲ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಟೈಮ್ ಬಂದು ರಾತ್ರಿ 10 ಗಂಟೆ ಆಗಿದೆ.
10 ಗಂಟೆ ಆಗಿದೆ.
ಇನ್ನೇನಿಲ್ಲ, ನನ್ನ ತಂಗಿ ಚಾಪೆ ಎಲ್ಲ ಹಾಸಿ ರೆಡಿ ಮಾಡಿ ಈಗ ದಿಂಬ್ರಂಗ ಅಂತ ಮನಿಕತ್ತಾಳೆ, ನಾವು ಮಲ್ಕೋತೀವಿ.
ಶೋ ಯೇ
ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಷ್ಟೇ, ಚಿಕ್ಕದಾಗಿತ್ತು, ಪುಟ್ಟಾಗಿತ್ತು.
ಶೋ ಯೇ.
What is your problem yeah? ಯಾಕೆ ಹಿಂಗಾಡ್ತೀಯಾ? ನಿಂಗೇನು ತೊಂದರೆ ಆಗ್ತಿರೋದು ಹೇಳು, ಟೆಲ್ ಮೀ.
ನೋಡಿ ಗೈಸ್, ಅಮ್ಮನ ಮನೆಗೆ ಬಂದವ್ರೆ. ಆ ಮಾತು ಹೇಳ್ಬಾರ್ದು, ಚೆನ್ನಾಗಿ ತಿಂದವ್ರೆ ಪಾಪ. ನಮ್ಮ ಅವ್ವಂಗೀಗ ಕೆಲಸ ಮಾಡೋಕ್ಕೆ ಪಾಪ.
ಏನು ಕೆಲಸ? ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ಪೂರ್ತಿ ಹೊರಗಡೆ ಹಾಲೆಲ್ಲನೂ ತೊಳೆದು ಸೀಟಿ ಎಲ್ಲನೂ ಮುಗ್ಸಾಯ್ತು.
ಏನು ಮಾಡಿಲ್ಲ, ಏನು ಇಲ್ಲ ಇಲ್ಲ ಇಲ್ಲ, ಮನೆ ಕತ್ತವ್ರೆ ಆರಾಮಾಗಿ ಬಂದು ಚಾಪೆ ಹಾಸ್ಕೊಂಡು.
ಹಾಂ ಹಾಂ ನೋಡಕ್ಕ ಹೆಂಗೆ ತಲೆ ಮೇಲೆ ಹೊಡ್ದಂಗೆ ಹೇಳ್ತವನೆ. ನಮ್ಮವ್ವ ಮಾಡಬೇಕು, ಚೆನ್ನಾಗಿ ತಿಂದರು, ತಿಂದ್ಬಿಟ್ಟು ಈಗ ಸ್ನಾನ ಮಾಡ್ಕೊಂಬಂದು ಮನಿಕತ್ತವ್ರೆ ಅಂತ ಎಲ್ಲ ಇವ್ನು ಮಾಡ್ದ. ಅಜ್ಜರೆಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದು ಸೀಟಿ.
ಈಗ ನಾನು ನಮ್ಮ ಅವ್ವನೇ ಸೇರ್ಕೊಂಡು ಮಾಡಬೇಕು ಕೆಲಸನ.
ಅಯ್ಯೋ ಪಾಪಚ್ಚಿ, ಅದಕ್ಕೆ ಮಗ ಒಂದು ಗಳಿಗೆಗೆ 4 ಟೀ ಶರ್ಟ್ ಚೇಂಜ್ ಮಾಡ್ಕೊಂಡು
ಹಾಂ ಹೌದು, ಹ್ಞೂ ಹೌದು ಕಣಮ್ಮ, ಹೌದಮ್ಮ ಹೌದು.
ಕೂತಿರೋದು. ಎಲ್ಲ ಮುಗಿಸಿದ್ವಿ, ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಬಂದು ಎಲ್ಲ ಕ್ಲೀನ್ ಮಾಡಿ ಆಯಿತು ಆಯಿತು ಆಯಿತು.
ಜೋರಾಗಿ ಹೇಳಿ, ಯಾಕೆ ಮತ್ತೆ ಹೇಳ್ಬಿಡ್ತಾರೆ ಅಂತ.
ಇವಾಗ ಮಲ್ಕೊಳ್ಳೋದಷ್ಟೇ. ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ನಮ್ಮ ಊರಿನ ಹಳ್ಳಿಯ ಮನೆಯ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನನಗೊಂದು ಲೋಟ ಹಾಕ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ.
ಏ you.
Next ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye and love you all.
ಫ್ಯಾನ್ ಎಲ್ಗೆ ಹಾಕಿಯ ಮರೆಯ?
ಸ್ವಿಚ್ಗೆ, ಸ್ವಿಚ್ ಬೋರ್ಡ್ಗೆ.
ಇಲ್ಲಿ ಇಲ್ಲಿ ಫ್ಯಾನ್ ಎಲ್ಗೆ ಹಾಕಿಯ?
ಸ್ವಿಚ್ ಬೋರ್ಡ್ಗೆ.
ಏನಕ್ಕೆ?
ಓಡಕ್ಕೆ.
ಆ ಬೇಯಕ್ಕೆ ಇಟ್ಟಿದ್ದೀನಿ.
ಗಾಡಿ ಬರಕ್ಕೆ, ಗಾಳಿ ಬರಕ್ಕೆ ಕಣಮ್ಮ.
Thank you.
Thank you.
ಒಂದು ಲೋಟ ಈಗ ಬಿಸಿ ಬಿಸಿ ನೀರು ಕುಡಿದು ಮಲ್ಕೋಬೇಕು.
Thank you. ಮಲ್ಕೋಬೇಡಿ, ಬಿಸಿನೀರು ಕುಡಿತೀಯಪ್ಪ? ಆ, ಬೇಡ.
ಅಕ್ಕ, ಸಾಂಬಾರು ಕುದೀತೈತಾ? ಬಾಯ್.
ಆ.